Hi, welcome and welcome back to my channel. ನಿಮ್ಗೆ ಗೊತ್ತಾ, ಹಣ ಖುದ್ದಾಗಿ ನಿಮ್ಮನ್ನು ಹುಡ್ಕೊಂಡು ಬರಬಲ್ದು? ಹೌದು, ಎಷ್ಟು ಹಣ ಅಂದರೆ ಅದು ಇಡೀ ನಿಮ್ಮ ಲೈಫನ್ನು ಚೇಂಜ್ ಮಾಡಬಲ್ದು, ನಿಮ್ಮ ಕನಸುಗಳನ್ನೆಲ್ಲ ಅದು ನನಸು ಮಾಡಬಲ್ದು. ಇದು ಯಾವುದೋ ಲಾಟ್ರಿಯಿಂದ ಅಥವಾ ಯಾವುದೋ ಲಕ್ಕಿಂದ ಆಗುವಂಥದ್ದಲ್ಲ. ಹೇಗೆ ಅಂದರೆ, ಯಾವ ಯೂನಿವರ್ಸ್ ನಿಮಗೆ ಸೂರ್ಯನ ಕಿರಣಗಳನ್ನು ಕೊಡ್ತಾ ಇದೆಯೋ, ಯಾವ ಯೂನಿವರ್ಸ್ ನಿಮಗೆ ಉಸಿರಾಡಲು ಗಾಳಿಯನ್ನು ಕೊಡ್ತಾ ಇದೆಯೋ, ಯಾವ ಯೂನಿವರ್ಸ್ ನಮಗೆ ಜೀವಿಸಲಿಕ್ಕೆ ನೀರನ್ನು ಕೊಡ್ತಾ ಇದೆಯೋ, ಅದೇ ಯೂನಿವರ್ಸು ನಮಗೆ ಹಣವನ್ನು ಕೊಡಬಲ್ದು, ಕೊಟ್ಟೇ ಕೊಡುತ್ತೆ. ಜಸ್ಟ್ ನೀವು ಮೂರು ದಿನ ಇಂಪಾರ್ಟೆಂಟ್ ಟೆಕ್ನಿಕ್ಕನ್ನು ಫಾಲೋ ಮಾಡಬೇಕಷ್ಟೇ. ಇದು ಒಂದು ರಹಸ್ಯ ಅಂತಲೇ ಹೇಳ್ಬೋದು. ನೆನಪಿಡಿ, ಇದು ಯಾವುದೋ ಜಾದು ಅಲ್ಲ, ಇದೊಂದು ಸೈನ್ಸ್ ಮೇಲೆ ಡಿಪೆಂಡ್ ಆಗಿರೋದು. ಇದು ವೈಬ್ರೇಷನ್ಸು, ಫೋಕಸ್ಸು, ಎನರ್ಜಿಯ ಸೈನ್ಸು. ಎಕ್ಸ್ಪರ್ಟ್ಸ್ ಹೇಳ್ತಾರೆ ಇದೊಂದು ಮಾಸ್ಟರ್ ಸೀಕ್ರೆಟ್ ಅಂತ. ನೋಡಿ, ಹಣ ಬರೀ ಒಂದು ಹಾಳೆ ಅಥವಾ ಪೇಪರ್ ಅಲ್ಲ, ಇದೊಂದು ಪವರ್ಫುಲ್ ಎನರ್ಜಿ. ಹೇಗೆ ರೇಡಿಯೋದಲ್ಲಿ ಪರ್ಟಿಕ್ಯುಲರ್ ಚಾನಲನ್ನು ಟ್ಯೂನ್ ಮಾಡಿದಾಗ ಹಾಡು ಕೇಳ್ತೀವೋ, ಹಾಗೆಯೇ ನಿಮ್ಮ ಮೈಂಡು, ನಿಮ್ಮ ಹೃದಯ, ನಿಮ್ಮ ಆತ್ಮ ಒಂದು ಪರ್ಟಿಕ್ಯುಲರ್ ಫ್ರೀಕ್ವೆನ್ಸಿಯನ್ನು ಕ್ಯಾಚ್ ಮಾಡಿ ಹಣವನ್ನು ಅಟ್ರಾಕ್ಟ್ ಮಾಡುತ್ತೆ. ಆದರೆ ಮ್ಯಾಕ್ಸಿಮಮ್ ಜನ ಏನು ಮಾಡ್ತಾರೆ ಅಂದರೆ, ಅವರು ಬಡತನದ ಫ್ರೀಕ್ವೆನ್ಸಿಯಲ್ಲೇ ಜೀವಿಸ್ತಾ ಇರ್ತಾರೆ. ಯಾವಾಗಲೂ ಯೋಚಿಸ್ತಾ ಇರ್ತಾರೆ, ನಮ್ಮ ಹತ್ರ ಹಣ ಇಲ್ಲ, ಜೀವನ ತುಂಬ ಕಷ್ಟ ಆಗ್ತಿದೆ, ಎಲ್ಲ ದುಬಾರಿ ಆಗ್ತಾ ಹೋಗ್ತಾ ಇದೆ, ಎಕ್ಸೆಟ್ರಾ ಎಕ್ಸೆಟ್ರಾ. ಯಾವಾಗ ನಿಮ್ಮಲ್ಲಿ ಈ ಫೋಕಸ್ ಬರೀ ಸ್ಕ್ಯಾರ್ಸಿಟಿ ಮೇಲೆ, ಅಂದರೆ ಕೊರತೆಗಳ ಮೇಲೆ ನೆಟ್ಟಿರುತ್ತೋ, ಆಗ ಯೂನಿವರ್ಸು ಇನ್ನೂ ಹೆಚ್ಚಿನ ಕೊರತೆಗಳನ್ನು ಕೊಡೋದಕ್ಕೆ ಶುರು ಮಾಡಿಬಿಡುತ್ತೆ. ನಿಮಗೆ ಹಣ ಬೇಕು ಅಂದರೆ ಕೊರತೆಗಳ ಬಗ್ಗೆ, ಸ್ಕ್ಯಾರ್ಸಿಟಿ ಬಗ್ಗೆ ಮಾತಾಡೋದನ್ನು ಬಿಡಬೇಕು. ಹಣವನ್ನು, ವೆಲ್ತನ್ನು ಅಟ್ರಾಕ್ಟ್ ಮಾಡಬೇಕು ಅಂದರೆ ಅದು ನಿಮ್ಮ ಹತ್ರ ಇಲ್ಲ ಅನ್ನೋ ಫೀಲಿಂಗು ಬರಲೇಬಾರ್ದು. ಈಗ ಮೂರು ದಿನಗಳ ಮಾಸ್ಟರ್ ಸೀಕ್ರೆಟ್ ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಬನ್ನಿ, ಕೊನೆವರೆಗೂ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲನೇ ದಿನ ನಿಮ್ಮ ಮೈಂಡಲ್ಲಿ ಹಣದ ಒಂದು ಕ್ಲಿಯರ್ ಪಿಕ್ಚರನ್ನು ನೀವು ಕ್ರಿಯೇಟ್ ಮಾಡ್ಕೋಬೇಕು. ಹೇಗೆ ಅಂದರೆ, ಆಲ್ರೆಡಿ ನಿಮ್ಮ ಹತ್ರ ಅಷ್ಟು ಹಣ ಇದೆ ಅಂತ, ನಿಮಗೆ ಈಗ ಸದ್ಯಕ್ಕೆ ಎಷ್ಟು ಬೇಕು ಅಷ್ಟು ಹಣ ನಿಮ್ಮ ಹತ್ರ ಆಲ್ರೆಡಿ ಇದೆ ಅಂತ ಒಂದು ಕ್ಲಾರಿಟಿ ಇಟ್ಕೋಬೇಕು. ಫಾರ್ ಎಕ್ಸಾಂಪಲ್, ನಿಮ್ಮ ಅಕೌಂಟಲ್ಲಿ ಈಗ ಎರಡು ಲಕ್ಷ ಹಣ ಇರಬೇಕು ಅಂತ ನೀವು ಬಯಸಿದ್ರೆ ಅಷ್ಟು ಹಣ ಇದೆ ಅಂತ ನೀವು ಇಮ್ಯಾಜಿನ್ ಮಾಡ್ಕೋಬೇಕು. ಬೆಳಗ್ಗೆ ಎದ್ದ ತಕ್ಷಣ ಕಣ್ಣುಗಳನ್ನು ಮುಚ್ಚಿ ಫೀಲ್ ಮಾಡಬೇಕು, ನಿಮ್ಮ ಅಕೌಂಟಲ್ಲಿ ಈಗಾಗಲೇ ಎರಡು ಲಕ್ಷ ಇದೆ, ಅದನ್ನು ನೀವು ಇಮ್ಯಾಜಿನ್ ಮಾಡ್ಕೋಬೇಕು. ಬ್ಯಾಂಕ್ ಬ್ಯಾಲೆನ್ಸ್ನ ಸ್ಕ್ರೀನ್ಶಾಟನ್ನು ನಿಮ್ಮ ಕಣ್ಣು ಮುಂದೆ ತಂದುಕೊಂಡು ಅದರಲ್ಲಿ ಐದು ಲಕ್ಷವನ್ನು ನೋಡಿ, ಅದು ನಿಮ್ಮ ಮುಖದ ಮೇಲಿನ ಸಮಾಧಾನದ ಒಂದು ನಗು ಬರೋ ಥರ ನೀವು ಇಮ್ಯಾಜಿನ್ ಮಾಡ್ಕೋಬೇಕು. ಇದು ಹುಡುಗಾಟ ಅಲ್ಲ, ನಿಮ್ಮ ಒಂದು ಸಬ್ಕಾನ್ಷಿಯಸ್ ಮೈಂಡನ್ನು ರೀಪ್ರೋಗ್ರಾಮಿಂಗ್ ಮಾಡುವಂತಹ ಒಂದು ಪ್ರೋಸೆಸ್ಸು. ಸೊ ಎರಡನೇ ದಿನ ನಿಮ್ಮಲ್ಲಿರೋ ಆ ಹಣಕ್ಕೆ ನೀವು thanks ಹೇಳಬೇಕು. ಈಗ ಇರೋದಕ್ಕೆ thanks ಹೇಳೋದ್ರ ಜೊತೆಗೆ ಮುಂದೆ ಬರ್ತಾ ಇರೋ ನೀವು ಆಲ್ರೆಡಿ ಅದು ದಾರಿಯಲ್ಲಿ ಇದೆ ಅನ್ನೋ ಲೆವೆಲಲ್ಲಿ ನೀವು ಯೋಚನೆ ಮಾಡಿ ಇಮ್ಯಾಜಿನ್ ಮಾಡಿಕೊಂಡು ಅದಕ್ಕೂ ಕೂಡ ನೀವು ಗ್ರ್ಯಾಟಿಟ್ಯೂಡ್ನ ಹೇಳಬೇಕು. ಬೆಳಗ್ಗೆ ರಾತ್ರಿ ಹೇಳಿ, thank you universe, ನನ್ನ ಲೈಫಲ್ಲಿ ತುಂಬ ಹಣ ಬರ್ತಾ ಇದೆ. ಇದನ್ನು ಹೇಳುವಾಗ ನಿಮಗೆ ಪೂರಾ ಬಿಲೀಫ್ ಇರಬೇಕು, ಟ್ರಸ್ಟ್ ಇರಬೇಕು. ಯಾಕಂದರೆ ಬ್ರಹ್ಮಾಂಡ ನಿಮ್ಮ ಮಾತುಗಳಿಗಿಂತ ನಿಮ್ಮ ಫೀಲಿಂಗ್ಸನ್ನು, ನಿಮ್ಮ ವೈಬ್ರೇಷನ್ಸ್ನ ಅರ್ಥ ಮಾಡ್ಕೊಳ್ಳುತ್ತೆ. ಮೂರನೇ ದಿನ ನಿಮ್ಮ ಬಿಹೇವಿಯರ್ ಹೇಗಿರಬೇಕು ಅಂದರೆ ಅಬಂಡೆನ್ಸ್ ಆಗಿರಬೇಕು. ಅಂದರೆ ಆಲ್ರೆಡಿ ನಿಮ್ಮ ಹತ್ರ ಆ ಒಂದು ಹಣ ಬಂದುಬಿಟ್ಟಿದೆ ಅನ್ನೋ ರೀತಿಯಲ್ಲಿ ನೀವು ಬಿಹೇವಿಯರ್ ಮಾಡಬೇಕು. ಇದರ ಅರ್ಥ ಹೋಗಿ ಇರೋದನ್ನೆಲ್ಲ ಖರ್ಚು ಮಾಡಿಕೊಂಡು ಉಡಾಯಿಸೋದು ಅಂತಲ್ಲ. ಇದರ ಅರ್ಥ ನಿಮ್ಮ ಥಾಟ್ಸನ್ನು, ಫೀಲಿಂಗ್ಸನ್ನು, ಆತ್ಮವಿಶ್ವಾಸನ ಹೆಚ್ಚು ಮಾಡ್ಕೋಬೇಕು. ನೀವು ಏನನ್ನೇ ಶಾಪಿಂಗ್ ಮಾಡ್ತಾ ಇದ್ರು ಕೂಡ ಮೆಂಟಲಿ, ಫಿಸಿಕಲಿ ಅಲ್ಲ, ಮೆಂಟಲಿ ಟ್ಯಾಗ್ನ ನೋಡದೆ, ಪ್ರೈಸ್ ಟ್ಯಾಗ್ನ ನೋಡದೆ ಮಾಡ್ತಾ ಇದ್ದೀರಾ ಅನ್ನೋ ರೀತಿಯಲ್ಲಿ ನೀವು ನೀವು ಇಮ್ಯಾಜಿನ್ ಮಾಡ್ಕೋಬೇಕು. ಬಡವರಿಗೆ ನೀವು ಡೊನೇಟ್ ಮಾಡ್ತಾ ಇದ್ದೀರಾ, ಇಲ್ದವರಿಗೆ ಸಹಾಯ ಮಾಡ್ತಿದ್ದೀರಾ ಅನ್ನೋ ಒಂದು ಭಾವನೆಯಲ್ಲಿ ನೀವು ಇರಬೇಕು. ಇದು ಅಹಂಕಾರದ ಫೀಲಿಂಗ್ ಅಲ್ಲ, ವಿಶ್ವಾಸದ ಫೀಲಿಂಗನ್ನು ಇಟ್ಕೋಬೇಕು. ನಿಮ್ಮ ವಿಶ್ವಾಸದಿಂದನೇ ನಿಮ್ಮ ವೈಬ್ರೇಷನ್ಸು ಚೇಂಜ್ ಆಗೋದು. ಯಾಕೆ ಇದನ್ನು ತ್ರೀ ಡೇಸ್ವರೆಗೂ ಮಾಡಬೇಕು ಅಂದರೆ, ತ್ರೀ ಡೇಸಲ್ಲಿ ನಿಮ್ಮ ಮೈಂಡು ಒಂದು ಹೊಸ ಪ್ಯಾಟರ್ನ್ಗೆ ಚೇಂಜ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಟ್ರಸ್ಟಿಂದ ಈ ಮೂರು ದಿನಗಳಲ್ಲಿ ಯಾವುದೇ ಒಂದು ಡೌಟನ್ನು ಇಟ್ಕೊಳ್ದೆ ಪೂರಾ ನಂಬಿಕೆಯಿಂದ ಈ ಪ್ರೋಸೆಸ್ನ ಫಾಲೋ ಮಾಡಿದ್ರೆ ಯೂನಿವರ್ಸ್ ನಿಮಗೆ ಸಿಗ್ನಲ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳುತ್ತೆ. ಯಾರಿಗೋ ನೀವು ಕೊಟ್ಟಂತಹ ಹಣ ವಾಪಸ್ ಬರ್ಬೋದು, ಹಾಗೆ ನಿಮಗೆ ಬೋನಸ್ ಸಿಗ್ಬೋದು, ಹೊಸ ಒಂದು ಬಿಸ್ನೆಸ್ ಸಿಗ್ಬೋದು. ಇದೆಲ್ಲ ಒಂಥರ ಸಿಗ್ನಲ್ಸು, ಡೋರ್ಸ್ ಓಪನ್ ಆಗ್ತಾ ಇದೆ ಅಂತ. ಯಾವಾಗ ಡೋರ್ಸ್ ಓಪನ್ ಆಗುತ್ತೆ ಆಗ ಹಣ ನಿಮ್ಮ ಲೈಫಲ್ಲಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾರಿಗೆ ಟ್ರಸ್ಟ್ ಇರುತ್ತೆ, ಯಾರಿಗೆ ಫೋಕಸ್ಡ್ ಮೈಂಡ್ ಇರುತ್ತೆ, ಅಂಥವರಿಗೆ ಹಣ ಆರಾಮಾಗಿ ಬರೋದಕ್ಕೆ ಶುರು ಮಾಡುತ್ತೆ. ಸೊ ಈ ಮೂರು ದಿನ ನೀವು ಈ ಮಾಸ್ಟರ್ ಸೀಕ್ರೆಟನ್ನು ಫಾಲೋ ಮಾಡ್ತೀರಾ, ನಿಮ್ಮ ವೈಬ್ರೇಷನ್ಸನ್ನು ಪೂವರಿಂದ ರಿಚ್ಗೆ ಶಿಫ್ಟ್ ಮಾಡ್ಕೊಳ್ತೀರಾ. ನೆನ್ಪಿಡ್ಕೊಳ್ಳಿ, ಹಣ ಬರೀ ನೋಟಲ್ಲ, ಅದು ನಿಮ್ಮ ಥಾಟ್ಸು, ನಿಮ್ಮ ಎನರ್ಜಿ, ನಿಮ್ಮ ಟ್ರಸ್ಟು ಮತ್ತು ನಿಮ್ಮ ವಿಶ್ವಾಸದ ಒಂದು ಪ್ರತಿಬಿಂಬ. ಯೂನಿವರ್ಸ್ ವೇಟ್ ಮಾಡ್ತಾ ಇದೆ, ನೀವು ಅದಕ್ಕೆ ಸಿಗ್ನಲ್ನ ಕೊಡಬೇಕು, ಅದು ವಾಪಸ್ ನಿಮಗೆ ಬೇಕಾದನ್ನೆಲ್ಲ ಮತ್ತೆ ವಾಪಸ್ ಕೊಡುತ್ತೆ. ಡೀಪ್ ಟ್ರೂತನ್ನು ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಹಣ ಮಾಡುವಂತಹ ನಿಜವಾದ ಆಟ ಹೊರಗಡೆ ಎಲ್ಲೂ ಇಲ್ಲ, ಅದಿರೋದು ನಿಮ್ಮೊಳಗಡೆನೆ. ಯಾಕಂದರೆ ಹೊರಗಿನ ಪ್ರಪಂಚ ಏನಿದೆ ಅದು ನಿಮ್ಮ ಒಳಗಿನ ಪ್ರಪಂಚದ ರಿಫ್ಲೆಕ್ಷನ್ ಅಷ್ಟೇ. ಅಂದರೆ ಈಗ ನಿಮ್ಮ ಕರೆಂಟ್ ಸ್ಥಿತಿ ಏನಿದೆ ಅದು ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಏನಿದೆ ಅದು ನಿಮ್ಮ ಥಾಟ್ಸಲ್ಲಿ ಕ್ರಿಯೇಟ್ ಆಗಿರೋದು. ನಿಮ್ಮೊಳಗೆ ಇನ್ಸೆಕ್ಯೂರಿಟಿ, ಭಯ, ಸ್ಕ್ಯಾರ್ಸಿಟಿ, ಎಸ್ಪೆಷಲಿ ಡೌಟು ಇದ್ದರೆ ಹೊರಗೆ ಬಡತನ, ಸಂಘರ್ಷ, ಸಾಲಗಳು ಕ್ರಿಯೇಟ್ ಆಗ್ತಾನೆ ಹೋಗುತ್ತೆ. ನಿಮ್ಮೊಳಗಡೆ ಭರವಸೆ, ನಂಬಿಕೆ, ಸಮೃದ್ಧಿ, ಗ್ರ್ಯಾಟಿಟ್ಯೂಡು, ಇದೆಲ್ಲ ಫೇತ್ ಇದೆಲ್ಲ ಇದ್ದರೆ ಹೊರಗಡೆನೂ ಕೂಡ ನಿಮಗೆ ಒಳ್ಳೇದಾಗೋದಕ್ಕೆ ಶುರು ಮಾಡುತ್ತೆ. ತುಂಬ ಜನ ಥಿಂಕ್ ಮಾಡೋದೇನು ಅಂದರೆ ಮೊದಲು ಹಣ ಬರಲಿ, ಆಮೇಲೆ ನಾನು ಹ್ಯಾಪಿಯಾಗಿರ್ತೀನಿ. ಆದರೆ ಮಾಸ್ಟರ್ ಸೀಕ್ರೆಟ್ ಏನು ಹೇಳುತ್ತೆ, ಉಲ್ಟಾ ಕೆಲಸ ಮಾಡುತ್ತದು. ಮೊದಲು ನೀವು ಹ್ಯಾಪಿಯಾಗಿರಿ, ಒಳ್ಳೆ ಫೀಲಿಂಗಲ್ಲಿ ಇಟ್ಕೊಳ್ಳಿ, ನಂಬಿಕೆ ಇಡಿ, ಗ್ರ್ಯಾಟಿಟ್ಯೂಡ್ ಇಟ್ಕೊಳ್ಳಿ, ಆ ಒಂದು ರಿಚ್ ಫ್ರೀಕ್ವೆನ್ಸಿನ ನನಗೆ ಕಳಿಸಿ, ನಂತರ ನಾನು ಅದಕ್ಕೆ ನಿಮಗೆ ಹಣವನ್ನು ಬರೋದಕ್ಕೆ ಶುರು ಮಾಡ್ತೀನಿ. ಇದೇ ಕಾರಣಕ್ಕೆ ಮೊದಲು ಮೂರು ದಿನ ನೀವು ಈ ಎಕ್ಸಸೈಸ್ ಮಾಡಬೇಕು, ಅದರಿಂದ ಒಳಗಿಂದ ನೀವು ಚೇಂಜ್ ಆಗ್ತಾ ಬರ್ತೀರಾ. ಈಗ ಮೂರು ದಿನ ಇನ್ನೂ ಡೀಪ್ ಆಗಿ ಪ್ರಾಕ್ಟೀಸ್ ಮಾಡಬೇಕು. ಒಂದು ಚಿಕ್ಕ ನೋಟ್ಬುಕ್ಕನ್ನು ತಗೊಂಡು ಅದಕ್ಕೆ ಹಣದ ಡೈರಿ, ಮನಿ ಡೈರಿ ಅಂತ ಹೆಸರಿಡಿ. ಡೈಲಿ ಅದರಲ್ಲಿ ಆ ದಿನ ನಿಮಗೆ ಎಷ್ಟು ಹಣ ಸಿಕ್ತು, ಅದು ಒಂದು ರೂಪಾಯಿ ಆಗಿರ್ಬೋದು, ಒಂದು ಕೋಟಿ ಆಗಿರ್ಬೋದು, ಅದನ್ನು ನೀವು ಬರಿಬೇಕು. ಕೆಲಸ ಮಾಡಿ ಸಂಬಳ ತರೋರು ಮಾತ್ರ ಬರಿಬೇಕಾ? ಇಲ್ಲ, ಬಿಸ್ನೆಸ್ ಮಾಡೋರು ಬರಿಬೇಕು, ಕೆಲಸ ಮಾಡೋರು ಬರಿಬೇಕು, ಸ್ಟೂಡೆಂಟ್ಸು ಬರಿಬೇಕು, ಗೃಹಿಣಿಯರು ಬರಿಬೇಕು. ಅಂದರೆ ಯೂನಿವರ್ಸ್ಗೆ ಮತ್ತು ನಿಮ್ಮ ಮೈಂಡ್ಗೆ ಮೆಸೇಜ್ ಕೊಡ್ತಾ ಇರ್ತೀರಾ, ನಿಮ್ಮ ಹತ್ರ ಹಣ ಬರ್ತಾ ಇದೆ, ಫ್ಲೋ ಆಗ್ತಾ ಇದೆ ಅಂತ. ಆಗ ಬ್ರಹ್ಮಾಂಡ ಯೋಚನೆ ಮಾಡುತ್ತೆ, ಇಷ್ಟು ಚಿಕ್ಕ ಅಮೌಂಟ್ಗೆ ಇಷ್ಟೊಂದು ಸಂತೋಷ ಪಡ್ತಾ ಇದ್ರೆ ನಾನಿನ್ನೂ ಜಾಸ್ತಿ ಕೊಟ್ಟರೆ ಇನ್ನು ತುಂಬ ಸಂತೋಷವಾಗಿರ್ತಾರೆ ಅಂತ ಹೇಳ್ಬಿಟ್ಟು ಇನ್ನೂ ಜಾಸ್ತಿ ಕೊಡೋದಕ್ಕೆ ರೆಡಿ ಆಗುತ್ತೆ. ಅದಾಗಿ ಜನರಿಗೆ ಹಣದ ಬಗ್ಗೆ ಒಂದು ತುಂಬ ಭಯ ಇದೆ, ವಿತೌಟ್ ರೀಸನ್ ಭಯ ಪಡ್ತಾ ಇರ್ತಾರೆ. ಹಣ ಬರುತ್ತೆ ಆದರೆ ಉಳಿಯೋದಿಲ್ಲ, ಹೋಗ್ಬಿಡುತ್ತೆ ಅನ್ನೋ ಭಯ ಇರುತ್ತೆ. ಇಲ್ಲಾಂದರೆ ತುಂಬ ಹಣ ಬಂದರೆ ನಂಗೆ ಅದನ್ನು ಮೇಂಟೈನ್ ಮಾಡೋಕ್ಕಾಗಲ್ಲ ಅನ್ನೋ ಭಯ ಇರುತ್ತೆ. ನೆನ್ಪಿಡ್ಕೊಳ್ಳಿ, ಯಾರು ಹಣಕ್ಕೆ ರೆಸ್ಪೆಕ್ಟ್ ಕೊಡ್ತೀರೋ ಅವರ ಹತ್ರ ಮಾತ್ರ ಹಣ ನಿಲ್ಲೋದು. ಹಾಗಾಗಿ ಡೈಲಿ ನಿಮ್ಮ ಮನಿ ಡೈರಿಯನ್ನು ಕೈಯಲ್ಲೇ ತೆಗೆದುಕೊಂಡು ನಗ್ತಾ ನಗ್ತಾ ಹೇಳಿ, ಹಣ ನನ್ನ ಬೆಸ್ಟ್ ಫ್ರೆಂಡು, ನಾನು ನಿನ್ನನ್ನು ಯಾವಾಗಲೂ welcome ಮಾಡ್ತೀನಿ.
ಮೂರನೇದು, ಕೊಟ್ಟು ಬೆಳಿಬೇಕು. ಎಕ್ಸ್ಪರ್ಟ್ಸ್ ಹೇಳ್ತಾರೆ, ಹಣವನ್ನು ಜಾಸ್ತಿ ಮಾಡ್ಕೋಬೇಕು ಅಂದರೆ ಅದನ್ನು ಕೊಡ್ತಾ ಇರಬೇಕು, ಅದು ಫ್ಲೋನಲ್ಲಿರಬೇಕು ಅಂತ. ಯಾಕೆಂದರೆ ಬರೀ ಡೆಪಾಸಿಟ್ ಮಾಡ್ತಾ ಹೋದರೆ ಅದು ಸ್ಟ್ಯಾಗ್ನೆಂಟ್ ಆಗಿಬಿಡುತ್ತೆ. ಸೊ ಯಾವಾಗ ನಿಮಗೆ ಅವಶ್ಯಕತೆಗಿಂತ ಜಾಸ್ತಿ ಹಣ ಬರುತ್ತೆ, ಆವಾಗ ಅದರಲ್ಲಿ ಒಂದು ಚಿಕ್ಕ ಭಾಗವನ್ನು ಒಳ್ಳೆ ಕೆಲಸಗಳಿಗೆ ಬಳಸ್ಕೊಳ್ಳಿ. ಯಾರೋ ನೀಡಿ ಪೀಪಲ್ಗೆ ಡೊನೇಟ್ ಮಾಡ್ಬೋದು, ಟೆಂಪಲ್ಗೆ ಹೋಗಿ ಕೊಟ್ಟು ಬರ್ಬೋದು, ಎಜುಕೇಷನ್ಗೆ ಹೆಲ್ಪ್ ಮಾಡ್ಬೋದು, ಬಡವರಿಗೆ ಅನ್ನದ ಸಹಾಯ ಮಾಡ್ಬೋದು. ಇದು ಯೂನಿವರ್ಸ್ಗೆ ಒಂದು ಮೆಸೇಜನ್ನು ಕೊಡುತ್ತೆ, ನಿಮ್ಮ ಹತ್ರ ಜಾಸ್ತಿ ಇದೆ, ಅದನ್ನು ನೀವು ಬೇರೆಯವ್ರಿಗೂ ಹೆಲ್ಪ್ ಮಾಡ್ತಾ ಇದ್ದೀರಾ ಅಂತ. ಈ ಒಂದು ಹೆಲ್ಪ್ಫುಲ್ ನೇಚರು ಯೂನಿವರ್ಸ್ಗೆ ತುಂಬ ಇಷ್ಟ. ಆಗ ಅದು ಇನ್ನೂ ಜಾಸ್ತಿ ಕೊಡೋದಕ್ಕೆ ಶುರು ಮಾಡುತ್ತೆ ಅಂತ. ನಿಮಗೆ ಕಡಿಮೆ ಇದ್ದರೆ ನೀವು ಕೊಡಿ ಅಂತ ನಾನು ಹೇಳ್ತಾ ಇಲ್ಲ. ನಿಮಗೆ ಚೆನ್ನಾಗಿ ಹಣ ಬರೋದಕ್ಕೆ ಶುರು ಮಾಡಿದಾಗ ನೀವು ಈ ಒಂದು ಒಳ್ಳೆ ಕೆಲಸವನ್ನು ಮಾಡೋದಕ್ಕೆ ಶುರು ಮಾಡ್ಕೊಳ್ಳಿ. ಈಗ ರಾತ್ರಿ ಮಲಗೋಕೆ ಮೊದಲು ಕಣ್ಣು ಮುಚ್ಚಿ ವಿಜುವಲೈಸ್ ಮಾಡಿ, ನಿಮ್ಮ ಡ್ರೀಮ್ ಹೌಸ್ ಬಗ್ಗೆ, ನಿಮ್ಮ ಒಂದು ಡ್ರೀಮ್ ಕಾರ್ ಬಗ್ಗೆ, ನಿಮ್ಮ ಒಂದು ಡ್ರೀಮ್ ಜ್ಯುವೆಲರೀಸ್ ಬಗ್ಗೆ, ಫಾರಿನ್ ಟ್ರಿಪ್ ಬಗ್ಗೆ ಫೀಲ್ ಮಾಡಿ. ಆ ಒಂದು ಕ್ಷಣವನ್ನು ನೀವು ಹೇಗೆ ಎಂಜಾಯ್ ಮಾಡ್ತಾ ಇದ್ರೋ ಫ್ಯಾಮಿಲಿ ಜೊತೆ, ಅದನ್ನು ಈಗಲೇ ಎಂಜಾಯ್ ಮಾಡಬೇಕು ಮೆಂಟಲಿ. ಮತ್ತೆ ಮತ್ತೆ ನೀವು ವಿಜುವಲೈಸ್ ಮಾಡ್ತಾ ಇದ್ರೆ ನಿಮ್ಮ ಮೈಂಡು, ನಿಮ್ಮ ಹಾರ್ಟ್ ಅನ್ಕೊಳ್ಳುತ್ತೆ ಇದು ನಿಜ ಅಂತ. ಆಗ ಯೂನಿವರ್ಸ್ ಅದನ್ನು ರಿಯಾಲಿಟಿಗೆ ತಂದುಕೊಡೋದಕ್ಕೆ ಶುರು ಮಾಡ್ಕೊಂಡ್ಬಿಡುತ್ತೆ. ಇದೆಲ್ಲ ಥಾಟ್ಸ್ನ ಒಂದು ಮ್ಯಾಜಿಕ್ ಸ್ನೇಹಿತರೆ. ಮನಿ ಒಂದು ಪವರ್ಫುಲ್ ಎನರ್ಜಿ, ನೀವು ಅದನ್ನು ಸೆಳೆಯುವಂತಹ ಮ್ಯಾಗ್ನೆಟ್ ಆಗಬೇಕು. ಆದರೆ ಇದಾಗಬೇಕು ಅಂದರೆ ನೀವು ಅಬಂಡೆಂಟ್ ಮೈಂಡ್ ಸೆಟ್ಟನ್ನು ಬಿಲ್ಡ್ ಮಾಡ್ಕೋಬೇಕು, ನೀವು ರಿಚ್ ಅನ್ನೋ ಫೀಲಿಂಗನ್ನು ಇಟ್ಕೋಬೇಕು. ಇದನ್ನು ನೀವು ಮೂರು ದಿನ ಮಾಡ್ತಾ ಇದ್ರೆ ಮನಿ ಫ್ಲೋ ನಿಧಾನವಾಗಿ ಸ್ಟಾರ್ಟ್ ಆಗುತ್ತೆ. ಯಾವುದೇ ಓಲ್ಡ್ ಕ್ಲೈಂಟ್ ಕಾಲ್ ಬರ್ಬೋದು, ಯಾವುದೋ ಒಂದು ಡೀಲ್ ಆಗ್ಬೋದು, ಅಥವಾ ನಿಮಗೆ ಬೋನಸ್ ಸಿಗ್ಬೋದು, ಸ್ಯಾಲ್ರಿ ಹೈಕ್ ಆಗ್ಬೋದು. ಇವೆಲ್ಲ ಒಂದು ಸಿಗ್ನಲ್ಸು ಯೂನಿವರ್ಸ್ ಹೇಳುತ್ತೆ, ನಿಮಗೋಸ್ಕರ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂತ. ಪ್ರತಿಯೊಬ್ಬ ಮನುಷ್ಯನ ಹತ್ರ ಒಂದು ಮನಿ ಫ್ರೀಕ್ವೆನ್ಸಿ ಇರುತ್ತೆ. ಹೇಗೆ ಅಂದರೆ, ನೀವು ರೇಡಿಯೋ ಮಿರ್ಚಿ ಕೇಳಬೇಕಾದ್ರೆ ಅದನ್ನೇ ಫ್ರೀಕ್ವೆನ್ಸಿನ ಟ್ಯೂನ್ ಮಾಡಬೇಕು. ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಅದು ಕೆಟ್ಟದಾಗಿ ಕರ್ಕಶವಾಗಿ ವಾಯ್ಸ್ ಬರುತ್ತಲ್ಲ. ಮನಿನೂ ಹಾಗೇನೆ, ನಿಮ್ಮ ಥಾಟ್ಸು, ನಿಮ್ಮ ವರ್ಡ್ಸು, ನಿಮ್ಮ ಯೋಚನೆಗಳು, ನಿಮ್ಮ ಫೀಲಿಂಗು ಎಲ್ಲ ಸೇರಿ ಒಂದು ಮನಿ ಫ್ರೀಕ್ವೆನ್ಸಿಯನ್ನು ಕ್ರಿಯೇಟ್ ಮಾಡುತ್ತೆ. ಆ್ಯಂಡ್ ಮನಿ ಆ ಫ್ರೀಕ್ವೆನ್ಸಿಯಲ್ಲೇ ನಿಮ್ಮ ಹತ್ರ ಬರೋದು. ನಾವೆಲ್ಲ ಏನು ತಪ್ಪು ಮಾಡ್ತೀವಿ ಅಂದರೆ, ಯಾವಾಗಲೂ ಸ್ಕ್ಯಾರ್ಸಿಟಿ ಫ್ರೀಕ್ವೆನ್ಸಿಯಲ್ಲೇ ಇರ್ತೀವಿ. ಎದ್ದ ಕೂಡಲೇ ಕೊರತೆಗಳ ಕಡೆನೇ ನಮ್ಮ ಫೋಕಸ್ ಹೋಗ್ಬಿಡುತ್ತೆ. ಆ ಬಿಲ್ ಪೇ ಮಾಡಿಲ್ಲ, ಈ ಇ ಎಮ್ ಐ ಕಟ್ಟಿಲ್ಲ, ತುಂಬ ದ ಖರ್ಚಾಗ್ತಾ ಇದೆ, ತುಂಬ ದುಬಾರಿ ಆಗ್ತಾ ಇದೆ ಎಲ್ಲ ಪದಾರ್ಥಗಳು. ಇದರ ಜೊತೆಗೆ ಭಯ ಬೇರೆ ಶುರು ಆಗಿರುತ್ತೆ. ನೀವು ಅರ್ಥನೇ ಮಾಡ್ಕೊಳ್ದೆ ಆಲ್ವೇಸ್ ನಿಮ್ಮ ಮೈಂಡ್ಗೆ ಸ್ಕ್ಯಾರ್ಸಿಟಿ ಸಿಗ್ನಲನ್ನು ಕೊಡ್ತಾನೆ ಹೋಗ್ತೀರಾ. ಯೂನಿವರ್ಸ್ ಒಂದು ವೆಂಡಿಂಗ್ ಮಿಷನ್ ತರ ಕೆಲಸ ಮಾಡುತ್ತೆ ಸ್ನೇಹಿತರೆ. ನೀವೇನು ಆರ್ಡರ್ ಮಾಡ್ತೀರೋ ಅದನ್ನ ಡೆಲಿವರ್ ಮಾಡೋದಷ್ಟೇ ಅದರ ಕೆಲಸ. ಸ್ಕ್ಯಾರ್ಸಿಟಿ ಮತ್ತು ಭಯದ ಬಟನ್ ಅನ್ನ ಒತ್ತಿದ್ರೆ ಅದೇ ಸಿಗ್ತಾ ಹೋಗುತ್ತೆ. ಎಲ್ಲಿಯವರೆಗೆ ನೀವು ಸ್ಕ್ಯಾರ್ಸಿಟಿ ಮೈಂಡಲ್ಲಿ ಇರ್ತೀರೋ ಶ್ರೀಮಂತಿಕೆ ಅನ್ನೋದು ನಿಮ್ಮ ಹತ್ರ ಸುಳಿಯೋದೇ ಇಲ್ಲ. ಹಾಗಾದ್ರೆ ಆ ಫ್ರೀಕ್ವೆನ್ಸಿಯನ್ನ ಚೇಂಜ್ ಮಾಡಿಕೊಂಡು ನಾವು ಹೇಗೆ ಮನಿ ಮ್ಯಾಗ್ನೆಟ್ ಆಗೋದು ಅಂದ್ರೆ, ಮೊದಲನೇದು ಬೆಳಗ್ಗೆ ಎದ್ದ ಕೂಡಲೇ ಮನಿ ಮಂತ್ರವನ್ನ ನೀವು ಹೇಳ್ಕೋಬೇಕು. ಕಣ್ಣು ಬಿಟ್ಟ ಕೂಡಲೇ ಕೈ ಮುಗಿದು ಹೇಳಿ, thank you universe, ನನ್ನ ಹತ್ರ ಸಮೃದ್ಧವಾಗಿ ಹಣ ಇದೆ ಆ್ಯಂಡ್ ಅದು ದಿನ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಇದು ದಿನದ ಪ್ರಾರಂಭದ ಥಾಟ್ ಆದರೆ ಇಡೀ ದಿನ ನೀವು ಅಬಂಡೆನ್ಸಲ್ಲೇ ಥಿಂಕ್ ಮಾಡ್ತಾ ಇರ್ತೀರಾ. ಎರಡನೇದು ನಿಮ್ಮ ವ್ಯಾಲೆಟ್ನ ಎನರ್ಜಿ. ನಿಮ್ಮ ವ್ಯಾಲೆಟ್ಟು ಅಥವಾ ನಿಮ್ಮ ಪರ್ಸು, ನಿಮ್ಮ ಬ್ಯಾಗು ಹಣ ಇರುವಂತಹ ಜಾಗ. ನಾವು ದೇವರನ್ನ ಕೊಳಕಾಗಿರೋ ಕಡೆ ಕೂರಿಸ್ಬಾರ್ದು. ಹಣ ದೇವರೇ ತಾನೇ, ಲಕ್ಷ್ಮಿ ತಾನೇ. ಹಾಗಾಗಿ ನಿಮ್ಮ ಪರ್ಸನ್ನ, ನಿಮ್ಮ ಬ್ಯಾಗನ್ನ ನೀಟಾಗಿ ಕ್ಲೀನಾಗಿ ಇಟ್ಕೊಳ್ಳಿ, ಹರಿದೋಗಿರೋ ಥರ ಇಟ್ಕೋಬೇಡಿ. ನೀವು ಶ್ರೀಮಂತರು ಅಂತ ಯೂನಿವರ್ಸ್ಗೆ ಸಿಗ್ನಲ್ ಕೊಡ್ತಾ ಇರಬೇಕು. ಹಾಗಾಗಿ ನಿಮ್ಮ ವ್ಯಾಲೆಟನ್ನು, ನಿಮ್ಮ ಪರ್ಸನ್ನು ಸ್ವಲ್ಪ ಕ್ಲೀನಾಗಿ ಇಟ್ಕೊಳ್ಳಿ. ಅದರಲ್ಲಿ ನೋಟುಗಳನ್ನು ನೀಟಾಗಿ ಜೋಡಿಸಿಟ್ಕೊಳ್ಳಿ. ಇವಾಗ ನೋಟುಗಳು ಕಡಿಮೆನೇ ಆದ್ರೂ ಇರೋ ಅಂಥ ನೋಟುಗಳನ್ನ ನೀಟಾಗಿ ಜೋಡಿಸಿಟ್ಕೊಳ್ಳಿ. ಹಾಗೆ ಸ್ವಲ್ಪ ಜಾಸ್ತಿ ಅಮೌಂಟು, ನೂರು ರೂಪಾಯಿ, ಐನೂರು ರೂಪಾಯಿ, ಎರಡು ಸಾವಿರ ರೂಪಾಯಿ, ಈ ಥರ ಜಾಸ್ತಿ ಅಮೌಂಟ್ದ ಒಂದು ನೋಟನ್ನು ಯಾವಾಗಲೂ ನಿಮ್ಮ ಹತ್ರ ಇಟ್ಕೊಂಡಿರಿ. ಅದನ್ನು ಖರ್ಚು ಮಾಡಬೇಡಿ, ಹಾಗೆ ಇಟ್ಕೊಂಡಿರಿ. ಯಾಕೆ ಅಂದರೆ ಮೈಂಡ್ಗೆ ಯಾವಾಗಲೂ ನೀವು ಸಿಗ್ನಲ್ ಕೊಡ್ತಾ ಇರ್ತೀರಾ ನಿಮ್ಮ ಹತ್ರ ಹಣ ಇದೆ ಅನ್ನೋದನ್ನು. ಆ್ಯಂಡ್ ಮೂರನೇದಾಗಿ ಮನಿ ವಿಷನ್ ಬೋರ್ಡು. ನಿಮ್ಮ ರೂಮಲ್ಲಿ ಒಂದು ವಿಷನ್ ಬೋರ್ಡನ್ನು ಇಟ್ಕೊಳ್ಳಿ. ಅದರಲ್ಲಿ ನಿಮ್ಮ ಡ್ರೀಮ್ ಕಾರು, ನಿಮ್ಮ ಡ್ರೀಮ್ ಹೌಸು, ನಿಮ್ಮ ಡ್ರೀಮ್ ಅಮೌಂಟ್ನ ಒಂದು ಚೆಕ್ಕು, ಹೀಗೆ ಎಲ್ಲದರ ಇಮೇಜಸನ್ನು ಸ್ಟಿಕ್ ಮಾಡಿ. ಅಂದರೆ ಡೈಲಿ ಬೆಳಗ್ಗೆ ಮತ್ತು ನೈಟು ಒಂದು ಎರಡು ಮೂರು ನಿಮಿಷ ಇದನ್ನು ನೋಡ್ತಾ ನೀವು ಫೀಲ್ ಮಾಡ್ತಾ ಇದ್ದೀರಿ, ಇದೆಲ್ಲ ನನ್ನ ಹತ್ರ ಇದೆ ಅಂತ. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಒಂದು ಡೈರೆಕ್ಷನ್ ಹೋಗುತ್ತೆ. ಆ ಡೈರೆಕ್ಷನ್ನು ಕೆಲಸ ಮಾಡೋದಕ್ಕೆ ಶುರು ಮಾಡುತ್ತೆ, ನಿಮ್ಗೆ ಅದನ್ನೆಲ್ಲ ತಂದು ಕೊಡೋದಕ್ಕೆ. ಆ್ಯಂಡ್ ನಾಲ್ಕನೇದು ಗ್ರ್ಯಾಟಿಟ್ಯೂಡ್ ಡೈರಿ. ದಿನ ನೀವು ಒಂದು ಐದು ವಿಚಾರಗಳಿಗೆ thanks ಹೇಳಬೇಕು. ಅದು ಹಣದ ಜೊತೆ ಸೇರಿರಬೇಕು. ಫಾರ್ ಎಕ್ಸಾಂಪಲ್, ನನಗೆ ಇವತ್ತು ಐನೂರು ರೂಪಾಯಿನ ಸೇವಿಂಗ್ಸ್ ಆಗಿದೆ, thank you universe. ನನಗೆ ಬಿಸ್ನೆಸ್ಸಲ್ಲಿ ಇಷ್ಟು ನನಗೆ ಕ್ಲೈಂಟ್ ಬಂದಿದ್ರು, ಇಷ್ಟು ಇನ್ಕಮ್ ಆಗಿದೆ, thank you universe. ನೀವು ಗ್ರ್ಯಾಟಿಟ್ಯೂಡ್ ಹೇಳ್ತಾ ಇದ್ರೆ ನಿಮ್ಮ ಇನ್ಕಮು ಮಲ್ಟಿಪ್ಲೈ ಆಗುತ್ತೆ. ಆ್ಯಂಡ್ ಐದನೇದು ಫಿನಾನ್ಷಿಯಲ್ ಅಫರ್ಮೇಷನ್. ಡೈಲಿ ಮೂರು ಸರಿ ಹೇಳ್ಕೋಬೇಕು, ಹಣ ನನ್ನ ಹತ್ರ ಹಲವಾರು ಡೈರೆಕ್ಷನ್ನಿಂದ ಬರ್ತಾ ಇದೆ, ನಾನು ಅದನ್ನು ಹೃದಯಪೂರ್ವಕವಾಗಿ ರಿಸೀವ್ ಮಾಡ್ತಾ ಇದ್ದೀನಿ. ಹೇಳುವಾಗ ಎರಡು ಹಸ್ತಗಳು ಆಕಾಶದ ಕಡೆ ಇರಬೇಕು. ಈ ಒಂದು ಫಿಸಿಕಲ್ ಗೆಸ್ಚರ್ ಇದೆಯಲ್ಲ, ಮೈಂಡ್ಗೆ ಟ್ರಸ್ಟ್ ಸಿಗ್ನಲ್ ಕಳಿಸುತ್ತೆ, ನೀವು ರಿಸೀವ್ ಮಾಡ್ಕೊಳ್ಳೋದಕ್ಕೆ ರೆಡಿ ಆಗಿದ್ದೀರಾ ಅಂತ. ಆ್ಯಂಡ್ ಆರನೇದು ಟೆನ್ ಪರ್ಸೆಂಟ್ ರೂಲ್. ನೀವು ಏನೇ ಸಂಪಾದನೆ ಮಾಡಿ ಅದರಲ್ಲಿ ಸಣ್ಣ ಭಾಗವನ್ನು ನೀವು ಡೊನೇಟ್ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಒಂದು ರೂಪಾಯಿ ಆಗಿರ್ಬೋದು, ಐವತ್ತು ಪೈಸೆ ಆಗಿರ್ಬೋದು, ಎರಡು ರೂಪಾಯಿ ಆಗಿರ್ಬೋದು, ಐದು ರೂಪಾಯಿ ಆಗಿರ್ಬೋದು, ನೀಡಿ ಪೀಪಲ್ಗೆ ಅದನ್ನು ಕೊಡ್ತಾ ಬನ್ನಿ. ಏಕೆಂದರೆ ಗಿವಿಂಗ್ is receiving. And ಏಳನೇದು, ಹಣದ ಬಗ್ಗೆ ಮಾತಾಡೋದನ್ನು ಚೇಂಜ್ ಮಾಡ್ಕೊಳ್ಳಿ. ನನ್ನ ಹತ್ರ ಹಣ ಇಲ್ಲ ಅಂತ ಹೇಳೋಕೆ ಹೋಗಬೇಡಿ, ನಾನು ಹಣದ ವ್ಯವಸ್ಥೆ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಈ ಏಳು ಸ್ಟೆಪ್ಸ್ನ ಜಸ್ಟ್ ಥಿಯರಿ ಅಂತ ಅನ್ಕೋಬೇಡಿ. ಇದನ್ನು ಯೂಸ್ ಮಾಡಿಕೊಂಡು ತುಂಬ ಜನ ತುಂಬ ಬೆನಿಫಿಟ್ಸನ್ನು ತಗೊಂಡಿದ್ದಾರೆ. ಯಾಕೆಂದರೆ ನಿಜವಾದ ಚೇಂಜಸ್ಸು ಹೊರಗಲ್ಲ ಸ್ನೇಹಿತರೆ, ಇಲ್ಲಾಗಬೇಕು. ಇಲ್ಲಿ ನೀವು ಚೇಂಜ್ ಆದರೆ ಖಂಡಿತ ನೀವು ಸಮೃದ್ಧಿಯನ್ನು ಪಡಿತೀರಾ. ಇದನ್ನು ತರ್ಟಿ ಡೇಸ್ ಮಾಡಿ ನೋಡಿ, ಎಷ್ಟೊಂದು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನನಗೆ ಕಮೆಂಟ್ ಮಾಡಿ I am a money magnet ಅಂತ. ಹಾಗಂತ ಆ್ಯಕ್ಷನ್ ತೊಗೊಳ್ಳದೆ ಕೂತ್ಕೋಬಾರ್ದು. ತುಂಬ ಜನ ಕೇಳ್ತಾರೆ ಮ್ಯಾನಿಫೆಸ್ಟ್ ಮಾಡಿಬಿಟ್ರೆ ಆಗ್ಬಿಡುತ್ತಂತ. ಆ್ಯಕ್ಷನ್ ತಗೋಬೇಕು, ಕೆಲಸ ಮಾಡಬೇಕು, ಕಷ್ಟಪಡಬೇಕು, ಎಫರ್ಟ್ ಹಾಕಬೇಕು. ಇದನ್ನು ನೆನ್ಪಿಟ್ಕೊಳ್ಳಿ, ಓಕೆನಾ? ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಬಾಯ್.